ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರಗಳು.
ನನ್ನ ಹೆಸರು
ನನ್ನ ಹೆಸರು ಕಲ್ಯಾಣ್. ನಾನು ಶ್ರೀ ಚೈತನ್ಯ ಕಾಲೇಜ್ ಮಾರತಹಳ್ಳಿಯಲ್ಲಿ ಓದಿದ್ದೇನೆ. ಈ ರ್ಯಾಂಕ್ ಬಂದಿದ್ದಾಗೆ ನನಗೆ ಬಹಳ ಖುಷಿಯಾಗುತ್ತಿದೆ. So I am really happy to get this rank. I am really happy to see everyone else is also happy for me, and that's really nice.
How you studied actually? What was your pattern? Study pattern.
Yeah, my pattern would be going through NCERT and then noting down the points which were tough for me to like memorize as such, because it is important for me in bio that I'll have to know the sentences as such. And sometimes it would be physics and chemistry which need like specific words that I'll have to remember. So considering them, I would like write them separately in notes, or else like write it down on the NCERT itself or highlight them like that. I would say just making a strategy would be really helpful. It's all about our will and our thought process. If we make a strategy and if we will follow it, it's obviously going to help. I would really like to thank my teachers for their really great support. They worked really hard and they helped me a lot. I would also like to thank the college management for the administration part. They ran a very smooth schedule and they helped me a lot. I would like to thank my parents for their great support and the motivation they provided me. It always kept me happy.
Sir, ನನಗೆ ತುಂಬ ಸಂತೋಷ ಆಗ್ತಾಯಿದೆ. ನಿಜವಾಗಲೂ ಇದು ನಮ್ಮ ಲೈಫಲ್ಲಿ ಮೋಸ್ಟ್ ಹ್ಯಾಪಿಯೆಸ್ಟ್ ಮೂಮೆಂಟ್ ನನಗಿದು. ನಿಜವಾಗ್ಲೂ ನನಗೆ ಎಷ್ಟು ಸಂತೋಷ ಆಗ್ತಾಯಿದೆ ಅಂದರೆ ಹೇಳ್ಕೊಳ್ಳೋಕ್ಕಾಗ್ತಾಯಿಲ್ಲ. ತುಂಬ ಮಗ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿದ್ದಾನೆ. ನನಗೆ ಗೊತ್ತು ಎಷ್ಟು ಕಷ್ಟಪಟ್ಟಿದ್ದಾನೆ, ಎಷ್ಟು ಎಫರ್ಟ್ಸ್ ಹಾಕಿದ್ದಾನೆ ಅಂತ. ಮತ್ತು ದೇವ್ರ ದಯೆಯಿಂದ ಮತ್ತು ಕಾಲೇಜ್ ಕಡೆಯಿಂದ ಟೀಚರ್ಸು ಎಕ್ಸಲೆಂಟು ಟೀಚರ್ಸು ಶ್ರೀ ಚೈತನ್ಯ ಕಾಲೇಜವರು, ಮತ್ತು ಶ್ರೀ ಚೈತನ್ಯ ಮ್ಯಾನೇಜ್ಮೆಂಟು ಅಷ್ಟೇ, ಮ್ಯಾನೇಜ್ಮೆಂಟು ಕಡೆಯಿಂದನೂ ಸಿಕ್ಕಾಪಟ್ಟೆ ಸಪೋರ್ಟ್ ಇತ್ತು, ಟೀಚರ್ಸ್ ಕಡೆಯಿಂದ ಸಿಕ್ಕಾಪಟ್ಟೆ ಸಪೋರ್ಟ್ ಇತ್ತು ಮಗನಿಗೆ. ಸೊ ತುಂಬ ಎಫರ್ಟ್ಸ್ ಹಾಕಿದ್ದಾನೆ. ಸೊ ದೇವ್ರ ದಯೆಯಿಂದ ಎಲ್ಲರ ಆಶೀರ್ವಾದದಿಂದ ಆಲ್ ಇಂಡಿಯಾ ಫಸ್ಟ್ ರ್ಯಾಂಕ್ ಬಂದಿದೆ ಸರ್. ನಿಜವಾಗ್ಲೂ ಇದೊಂಥರ ಹಿಸ್ಟ್ರಿ ಅನ್ಕೋಬೋದು ನಮ್ಮ ಫ್ಯಾಮ್ಲಿಯಲ್ಲಿ. ಇದುವರೆಗೆ ನಾವು ಯಾವತ್ತೂ ನೋಡಿರಲಿಲ್ಲ. ನಮಗೆ ತುಂಬ ಸಂತೋಷ ಆಗ್ತಾಯಿದೆ ಸರ್. ಸರ್, ಇವ್ರದ್ದು ಯಾವ ಥರ ಅಂದರೆ ಚೈತನ್ಯದಲ್ಲಿ ಇಂಟಿಗ್ರೇಟೆಡ್ ಕೋರ್ಸ್ ಥರ ಇದೆ ಸರ್. ಅಂದರೆ ಸಪ್ರೇಟಾಗೇನು ಇರೋದಿಲ್ಲ. Along with board CBSE exam ಜೊತೆ. ಸೊ ನೀಟ್ದು ಸಪ್ರೇಟು ಅವ್ರದ್ದು ಮೆಟೀರಿಯಲ್ಸ್ ಇದೆ, ಅವ್ರದ್ದು ವೀಕ್ಲಿ ಎಕ್ಸಾಮ್ಸ್ ಇದೆ ಸರ್. The weekly exams ಇದು equal to the ನಾನು ಹೇಳ್ಬೋದು NTA ಎಕ್ಸಾಮ್ಗೆ ಈಕ್ವಲ್ ಥರ ಇರುತ್ತೆ ಸರ್. ಅಷ್ಟು ನೀಟಾಗಿ ಮಾಡ್ತಾರೆ, ಅದೇ ಪ್ಯಾಟ್ರನ್ ಮಾಡ್ತಾರೆ, ಅದೇ ಟೈಮಿಂಗ್ಸು, ಅದೇ OMR sheet, ಅದೇ ಥರ ಮಾಡ್ತಾರೆ. ಆ ಕ್ವಶನ್ಸ್ ಆಗಲಿ, ಆ ಎವ್ರಿ ವೀಕ್ಲಿ ಟೆಸ್ಟ್ ಆಗಲಿ, ಮತ್ತು ಚೈತನ್ಯ ಮೆಟೀರಿಯಲ್ಸು, ಮೆಟೀರಿಯಲ್ಸ್ ಯಾವ ಥರ ಮಾಡ್ತಾರೆ, ಕ್ವಶನ್ ಪೇಪರ್ ಯಾವ ಥರ ಇದು ಮಾಡ್ತಾರೆ, ಅದು ತುಂಬ ಹೆಲ್ಪ್ ಆಗುತ್ತೆ ಸರ್ ಸ್ಟೂಡೆಂಟ್ಸ್ಗೆ. ಈವನ್ ನಮ್ಮ ಮಗನಿಗೂ ಅದು ತುಂಬ ಹೆಲ್ಪ್ ಆಗುತ್ತೆ. ಮತ್ತು NCERT is the ಏನೋ it's a kind of ನಮಗೆ ಭಗವದ್ಗೀತೆ ಥರ ಸರ್. ಅಂದರೆ ತುಂಬ ಅವನು ಡೆಡಿಕೇಶನ್ನು, ಸಿಕ್ಕಾಪಟ್ಟೆ ಎಫರ್ಟ್ಸ್ ಹಾಕ್ತಾಯಿದ್ದ. ಈವನ್ನು ಸಂಡೇಸ್ ಆಗಲಿ, ಈವನ್ನು ಹಾಲಿಡೇಸ್ ಆಗಲಿ, ಈವನ್ನು ನಮಗೆ ಫೆಸ್ಟಿವಲ್ಸ್ ದಿವಸನೂ ಅಷ್ಟೇ ಸಿಕ್ಕಾಪಟ್ಟೆ ಎಫರ್ಟ್ಸ್ ಹಾಕ್ತಾಯಿದ್ದ. ಅವನಾಗ ಅವನು ಓದ್ಕೊಳ್ತಾ ಇದ್ದ. ನಾವು ಯಾವತ್ತೂ ಪ್ರೆಷರ್ ಮಾಡ್ತಾ ಇರಲಿಲ್ಲ. ಸೊ ನಾವೇ ಒಂದೊಂದು ಸರಿ ಆಚೆಗೆ ಕರ್ಕೊಂಡು ಬರ್ತಾಯಿದ್ವು, ಬಾಪ ಸ್ವಲ್ಪ ಆಚೆ ಬಾಪ, ಮಾತಾಡೋಣಪ್ಪ, ಕೂತ್ಕೊಳ್ಳಪ್ಪ ಅಂತ ನಾವೇ ಆ ಥರ ಕರ್ಕೊಂಡು ಬಂದು ಆಚೆ ಬರ್ತಾಯಿದ್ವು. ಅವನಾಗ ಅವರು ಓನಾಗಿ ಓದ್ತಾಯಿದ್ದೆ ಸರ್. ನಾವು ಯಾವತ್ತೂ ಅವನಿಗೆ ಓದು ಅಂತ ಹೇಳಿರಲಿಲ್ಲ, ಯಾವತ್ತೂ ಪ್ರೆಷರ್ ಆಗಿರಲಿಲ್ಲ. ಸೊ ನಾವೇ ಅವನು ಒಂದೊಂದು ಸರಿ ಆಚೆ ಕರ್ಕೊಂಡು ಬರ್ತಾಯಿದ್ವಿ ರೂಮಿಂದ, ಅಷ್ಟು ಎಫರ್ಟ್ಸ್ ಆಗ್ತಾಯಿದೆ ಸರ್.
ಕಾರಣ ಆಗಿದೆ. ವರ್ಡ್ಸೇ ಇಲ್ಲ. ಅವನು ಬಂದಿರೋದು ಕಲ್ಯಾಣ್ ಪೇರೆಂಟ್ಸ್ ಅನ್ನೋದು ನಮಗೆ ಖುಷಿ ಆಗ್ತಾಯಿದೆ ಇವಾಗ. ಅದೇ ಪ್ರೌಡು. ಎಲ್ಲರೂ ಈ ರ್ಯಾಂಕ್ ಬಂದಿರೋದಕ್ಕೆ ಅವ್ರ ಮನೇಲಿ ಖುಷಿಯಾಗಿರೋ ಅನ್ನೋ ಥರ ನಮ್ಗೆ ಕಾಲ್ ಮಾಡಿ ಎಲ್ಲರೂ ಅವರು ವಿಶಸ್ ಹೇಳ್ತಾ ಇದ್ದಾರೆ. ಅವ್ನ ದೇವರ ಆಶೀರ್ವಾದ ಎಲ್ಲರೂ ಇದು. ಮತ್ತು ಚೈತನ್ಯ ಸ್ಕೂಲಿಂದ ಆಗಲಿ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರ ಎಷ್ಟು ಹಾರ್ಡ್ ವರ್ಕ್ ಮತ್ತು ಅವ್ರ ಹೆಲ್ಪು ತುಂಬ ಇದೆ.